ವೇದಿಕೆಯಲ್ಲಿರುವ ನನ್ನ ಅತ್ಯಂತ ಆತ್ಮೀಯರು, ನನ್ನ ಜೀವನದಲ್ಲಿ ನಾನು ಅತಿ ಗೌರವವನ್ನು ಕೊಡುವ ಕೆಲವೇ ಕೆಲವು ಧರ್ಮಗುರುಗಳಲ್ಲಿ ಒಬ್ಬರು ನನ್ನ ಆತ್ಮೀಯ ಸ್ವಾಮೀಜಿ ಕೇಮಾರು ಶ್ರೀಯವರು ಇವತ್ತು ವೇದಿಕೆಯಲ್ಲಿದ್ದಾರೆ. ಪ್ರತಿಯೊಂದು ಸಲ ಅವರೊಂದಿಗೆ ವೇದಿಕೆ ಹಂಚಿಕೊಳ್ಳುವಾಗ ನನಗೆ ಆಗುವ ಖುಷಿಯೇ ಬೇರೆ. ಯಾಕಂದ್ರೆ ಅವರು ಒಬ್ಬ ಅಪರೂಪದ ಸ್ವಾಮೀಜಿ. 2008ರಲ್ಲಿ ಪ್ರಥಮ ಬಾರಿಗೆ ಅವರನ್ನು ಭೇಟಿಯಾಗಿ Daijiworld ಸಂದರ್ಶನ ಮಾಡಿದ್ದೆ. ನಂತರ ನಮ್ಮ ಆತ್ಮೀಯತೆ ಬೆಳೆದು 2012ರಲ್ಲಿ ಮೊತ್ತ ಮೊದಲ ಬಾರಿಗೆ ಅವರು ದುಬೈಗೆ ಬರಲಿಕ್ಕೆ ನಾನು ಕಾರಣನಾಗಿದ್ದೆ. ಮೊದಲ ಬಾರಿಗೆ ಅವರು ಫ್ಲೈಟಲ್ಲಿ ಬರುವಾಗ ಬಹುಶಃ 3 ದಿವಸ ನಿದ್ದೆ ಮಾಡಲಿಲ್ಲ. ಮೂಜಿ ದಿನ ಜೈಜರ್ಗ್ಯಾರು ವಾಲ್ಟರ್ ಎಂಚ ಬರ್ಪಿನಿ ಯಾನ್ ಬೈಜಿ ಎಂಕ ಅಂಗಿ ಪಾಡ್ರಲ್ಲ ಆಪುಜಿ ಎಂಚ ಬರ್ಪಿನಿ ಏನ್ ಬಂಡೆ ದಾಯಕ್ ದಾಲ ಬೋಡೊಡ್ಚಿ ಇಂಕುಲು ಉಲ್ಲ ಅತ್ ಯಾನ್ ಈತ ಸಪರ ಉಲ್ಲೆ ಒಲ್ಲ ಫ್ಲೈಟ್ the ಕಂಡಿಡ್ ಪಿದೈ ಬರುಂಡ ದಾದ ಅಲ್ಪುನು ಅವು ಅಂಚ ಪೋಡಿಗೆ ಇತ್ತನ್ ಹೊರ ಅವಳು ಬತ್ತಿ ಬೊಕ್ಕ ಪೂರ ಬಾರಿ ಖುಷಿ ಅಂಡ್ ಇತ್ತ ಎಲ್ಲಂಜಿ ಏಪ್ರಿಲ್ ಯಾನ್ಲಾರ್ಲ ಒಟ್ಟುಗು ಬಹರೇನ್ ಪೋಂದುಲ್ಲ ಸುರುತ ಸರ್ತಿ ಯಾನ್ ಅರೇನ್ ಲೆಸೊಂಬೋಯಿನಿ ಈ ಸರ್ತಿ ಬ್ಯಾರೇನ ಆರು ಎನನ್ ಲೆಸೊಂಬ ಪೆರಿಗೆ ಪಂಡ ಬಾರಿ ಹುಷಾರಾತಿರಾರು. ಬಹುಶಃ ಇನಿ ಶ್ರೀ ದುರ್ಗಾ ಪರಮೇಶ್ವರಿ Abbanadka ದ ಈ ಸಂಸ್ಥೆ 25 ವರ್ಷದ ಒಂಜಿ ಸಂಭ್ರಮ ಮೂಲ ಆಚರಣೆ ಮಲ್ಪುನಾಂಡ ಕೇಮಾರು ಸ್ವಾಮೀಜಿನಂಚಿನ ಆಧ್ಯಾತ್ಮಿಕ ಗುರುವರ್ನ ಆಶೀರ್ವಾದ ಇತ್ತಿನೆಟ್ಟು ಈ ಒಂಜಿ ಯಶಸ್ವಿ ಅವರೇ ಬಾರಿ ಸುಲಭ ಅಂಡಕ್ಲಿ. ವೇದಿಕೆ ಮಸ್ತ್ ಜನ ಉಲ್ಲೇರು, ಸೀನಿಯರ್ಸ್ ಉಲ್ಲೇರು, ನಮ್ಮ ಗೀತಾಂಜಲಿ ಅಕ್ಕ ಉಲ್ಲೇರು, ಎನ್ನ ಬಾರಿ ಆತ್ಮೀಯರು ಮಸ್ತ್ ಸರಿ ಕಾರ್ಯಕ್ರಮ ಒಟ್ಟುಗ್ ತಿಕ್ಕುವ ಆರು ದಿನಕ್ಕೂ ಒಂಜಿ ಏತುಗಡೆಟ್ಟು ಪ್ರೋಗ್ರಾಮ್ ಪೋಪೆರ ಎರೆ ಗೊತ್ತು. ಒಂಜಿ ದಿನ ಐನ್ ಕಾರ್ಯಕ್ರಮ ತಿಕ್ಕುತ್ತೀರು ಒಲ್ಪ ಬಂಡಲ್ ಆರೇ ಉಳ್ಳೀರು. ಅಂಚ ಏತ್ ಗಂಟೆ ಕಾಂಡೆ ಲಕ್ಕುವೆರ ರಾತ್ರಿ ಜೆಪ್ಪುವೆರ ಇಜ್ಜ ಎರೆ ಗೊತ್ತು. ಅಂಡಲ ಬಾರಿ ಒಂಜಿ ಆಕ್ಟಿವ್ ಉಲ್ಲೇರು, ಬಾರಿ ಒಂಜಿ ಅಪರೂಪದ ಪೊಂಜು ಆರೆ ಕೊಂಜಿ ಜೋರುಡು ತಾಟಿ ಬಟ್ಲೆ. ವೇದಿಕೆ ಡಿತ್ತಿನ ಹಿರಿಯರಿಗೆ ಯಾನೊಂಜಿ ದಯಮಲ್ತದ ಮಾಪು ನಟ್ಟುವೆ ದಯಪಂಡ ಎಂಕ್ 7:30 ಗಂಟೆಕ್ ಕುಡ್ಲದ ತೊಕ್ಕೊಟ್ಟುಡು ಪಿಲಾರ್ದ ಜಾತ್ರೆಡು ಬರೋಡೇ ಮಂತೇರು ಮುಟ್ಟೋಡಿ ಯಾನ್ ಅಂಚಾದ್ ಯಾನ್ ಸುರುಕು ಪಾತೆರ್ರೆ ಈ ಪ್ರಾಯನಿಕ್ ಸರಿ ಎನಡ್ದು ಪ್ರಾಯದ ಎಲ್ಲೇ ದಯ ಸುರುಕೊರಿಯರ್ ಮಣದು ಎನ್ನರೆ ಅವು ಯಾನೊಂದು ನಟುದಿಗೆ ಎಣ್ಣಿ ಯಾನೊಂಜಿ ಸುರು ಪಾತೆರ್ದಂಚಿ ಪೋಪೆ ಬಣದು. ಯಾ ಬಂದುಲೆ ಇನಿತ್ತ ಈ ಕಾರ್ಯಕ್ರಮಡು ಒಂಜಿ ಖುಷಿಯಾಂಡ್ ಎಂಚಿನ ಬಂಡ ಯಾನು ಮೂಲೆ ನಂದಳಿಕೆಡು ಪುಟ್ಟುದು ಕಲ್ತದು ಸುಮಾರು 20-21 ವರ್ಷ ಡಿಗ್ರಿ ಮುಟ್ಟ ಮುಲ್ಪನೆ ಯಾನಿತ್ತೆ. ಈ ಊರುಡ್ದು ಅಂಚಿ ಪೋದು ಪಿದೈ ಪೋದು ದಾಲ ಒಂಜಿ ಎಲ್ಲಿಯ ಸಾಧನೆ ಮಲ್ತಂಡ ಬೊಕ್ಕ ಊರು ದಕುಲು ಏಪಲ ಏರ್ಲ ಗೆನ್ಪುಜಿರ್ ಇನಿಯನನ್ ದಯಲ ಇದೇರು ಅನ್ನೋದು ಗೊತ್ತುಜಿ. ಅಂಡ ಸಂದೀಪ್ ಬಾರಿ ಆತ್ಮೀಯರು ಕರೀನಾ ಏಳೆಡ್ಮ ವರ್ಷದ ನಿರಂತರವಾದ ಅಕಲ್ನ ಕಾರ್ಯಕ್ರಮದ ಪ್ರಗತಿನ ತೂವೊಂದುಲ್ಲೆ, ಪ್ರತಿ ವರ್ಷದ ಕಾರ್ಯಕ್ರಮದ ರಿಪೋರ್ಟ್ಲ ತೂವೊಂದುಲ್ಲೆ, ಮಸ್ತ್ ಎಡ್ಡೆ ಬೇಲೆ ಅಕುಲ್ ಮಲ್ದೇರು. ಬಹುಶಃ 25 ವರ್ಷ ಒಂಜಿ ಸಂಘ ಸಂಸ್ಥೆ ಈ ಒಂಜಿ ಸಾಧನೆ ಮಲ್ಪುನ ಒಂಜಿ ಅಪರೂಪದ ಒಂಜಿ ವಿಷಯ ಪನೊಲಿ. ಇನಿ ಮೂಲಿತ್ತಿನ ಮಾತೆರಡಲ ಯಾನ್ ಜಾಸ್ತಿ ಪಾತೆರ್ರೆ ಬೋಬುಜಿ ಅಂದ ಒಂಜಿ ಘಟನೆ.